ಓ ಶಿಟ್, ಏನಾಯ್ತು?
ಸರಿಯಾಗಿ ಗುದ್ದವ್ರೆ ಇವರು ಅವಿನಾಶ್.
ಯಾರು? ಪಿಕಾ.
ಏ ಬೈ, ಅಲ್ಲಿ ನೋಡ್ಬನ್ರಿ.
ನಾನು ಹಿಂದೆ ಬರ್ತಾ ಇದ್ರಿ ಎಲ್ಲರೂ ಕರೆಕ್ಟಾಗಿ.
ಹಾಂ,
ಇವರಿಬ್ರು ಡ್ಯೂಕರ್ ಹೊಡ್ಕೊಂಬಂದ್ರು ನೋಡಪ್ಪ.
ಏ ಯಾರು ಗೊತ್ತಿಲ್ಲ.
ನಾನು ಇಲ್ಲ,
ಬೈ ಅಲ್ಲಿ ನೋಡೋಗಿ ಬೈ, ಪೋಲ್ ಹೆಂಗ್ ಹೊಡೆದಿದ್ದಾನೆ.
ಏಯ್ ಹಾಂ,
ಪೋಲಿಗೆ ಹೊಡೆದ್ಬಿಟ್ರು. ಹಿಂದೆ ಇದೆಯಲ್ಲ ಬ್ರೋ, ಮಿರರ್ ಅಲ್ಲಿ ನೋಡ್ತಾ ಇದೀನಿ, ಬಂದ್ಬಿಟ್ಟು ಹಿಂಗ್ ಗುದ್ದಿ ಆರ್ತಾ ಹಿಂಗ್ ಆರ್ಬಿಟ್ಟು ನಿಂತ್ಕೊಂಡ.
ನೀವು ನಮ್ಮ ಜೊತೆ ರೈಡ್ ಮಾಡ್ಬೇಕಂದ್ರೆ ಸ್ನೇಹಿತರೆ, KARUNADU BIKERS ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಆ ಪೇಜಲ್ಲಿ ನಾವು ಯಾವುದೇ ರೈಡ್ ಆರ್ಗನೈಸ್ ಮಾಡಿದಾಗ ಪೋಸ್ಟ್ ಮಾಡ್ತೀವಿ. ನೀವೇನಾದ್ರು ಆ ಡೇಟ್ಸ್ಗೆ ಫ್ರೀ ಇದ್ದರೆ ರಿಪ್ಲೈ ಮಾಡಿ, ರಿಜಿಸ್ಟರ್ ಮಾಡಿ, ನಮ್ಮ ಜೊತೆ ರೈಡರ್ ಬರ್ಬೋದು ಸ್ನೇಹಿತರೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸಲ್ಯೂಟ್ ಸಲ್ಯೂಟೇ ಹೊಡೆದ್ಬಿಟ್ಟ ಯಪ್ಪ. Let's go to Yelagiri hairpin bends. So ಇದೇನು ಮುಂದೆ ನೋಡ್ತಾ ಇದ್ದೀರಾ, ಇದೇ ಯಲಗಿರಿ ಮೌಂಟೇನ್ ಸ್ನೇಹಿತರೆ. ಇನ್ನೇನೊಂದು ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ ಮುಂದೆ ಏರ್ಪಿನ್ ಬೆಂಡ್ ಸ್ಟಾರ್ಟ್ ಆಗುತ್ತೆ. ಏಲಗಿರಿ ಬೆಟ್ಟದ ತಿರುವುಗಳು ಹಿಂಗಿದೆ ಅಲ್ಲ, ಸಾಕತ್ತಾಗಿದೆ. ಮೋಸ್ಟ್ಲಿ ಹದಿನಾಲ್ಕು ಏರ್ಪಿನ್ ಬೆಂಡ್ ಇದೆ ಅನ್ಸುತ್ತೆ ಇದರಲ್ಲಿ. ಸೊ ಹದಿನಾಲ್ಕು ಏರ್ಪಿನ್ ಕರುವಲ್ಲಿ ಐದನೇ ಕರು ಮುಗಿಸಿದೀವಿ. ಇನ್ನು ಎಷ್ಟಿದೆ? ಒಂಬತ್ತಿದೆ. ಆರನೇ ಕರುವು. ಜೀವನದಲ್ಲಿ ಅದೆಷ್ಟು ಕರುಗಳು ನೋಡ್ಬಿಟ್ಟಿದ್ದೀರ ಸ್ನೇಹಿತರೆ, ಏನು ಹೇಳಿ. ಏಳನೇ ತಿರುವು ಇದು, ಸೆವೆಂತ್ ಕರ್ವ್. ಗುಡ್ ಬೈ ಗುರು, ನೀನು ಎಷ್ಟು ನೀಟಾಗಿ ಕಟ್ಟೋಡ್ದ ಹೇಳಿ, ಆ ಥರ ಕಟ್ಟೊಡಿಬೇಕು. Wow, crazy view. Wow, ಏನೆಲ್ಲ ಸೈಡ್ ಹಾಕೊಂಡಿದ್ದಾರೆ ಇಲ್ಲಿ. ಏನಾಯ್ತು?
ಸರಿಯಾಗಿ ಗುದ್ದವ್ರೆ
ಯಾರು?
ಇವರು ಅವಿನಾಶ್.
ಪಿಕಾ.
ಏ ಬೈ, ಅಲ್ಲಿ ನೋಡ್ಬನ್ರಿ.
ಸರಿ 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 ಬೈ, ಹೇಳ್ಕೊಂಡ್ ಬರ್ತಾ ಇದ್ದೀನಿ ಕರೆಕ್ಟಾಗಿ ಬನ್ನಿ ಅಂತ. ನಾನು ಹಿಂದೆ ಬರ್ತಾ ಇದ್ರಿ ಎಲ್ಲರೂ ಕರೆಕ್ಟಾಗಿ.
ಹಾಂ,
ಇವರಿಬ್ರು ಡ್ಯೂಕರ್ ಹೊಡ್ಕೊಂಬಂದ್ರು ನೋಡಪ್ಪ.
ಏ ಯಾರು ಗೊತ್ತಿಲ್ಲ.
ನಾನು ಇಲ್ಲ,
ಬೈ ಅಲ್ಲಿ ನೋಡೋಗಿ ಬೈ, ಪೋಲ್ ಹೆಂಗ್ ಹೊಡೆದಿದ್ದಾನೆ.
ಏಯ್ ಹಾಂ,
ಪೋಲಿಗೆ ಹೊಡೆದ್ಬಿಟ್ರು. ನಾನು ನಾನು ಅಲ್ಲೇ ಓವರ್ಟೇಕ್ ಮಾಡ್ದೆ ಅವನ್ನ. ಆಮೇಲೆ ನನ್ನ ಪಾಡಿಗೆ ನಾನು ಬರ್ತಾ ಇದ್ದೀನಿ. ನಾ ಅಲ್ಲಿ ಕರುವಿಗೆ ಹೋದ್ಮೇಲೆ
ಫಕ್, ಸೀರಿಯಸ್ ಆಗಿ ಹೇಳ್ತಾ ಇದ್ದೀರಾ ಅವರು?
ನೋಡಿದೆ.
ಬೈ ನಾನು ಏನು ಹೇಳಿ, ನಾನು
ಸೀರಿಯಸ್ ಅಲ್ಲಿ ನೋಡಿ ಅಲ್ಲಿ.
ಓ ಶಿಟ್ ಮಚ್ಚ.
ಅವನ್ಗೇನು ಆಗದೆ ಇರೋದೇ ವಾಸಿ ಅಲ್ಲಿ.
ನಾನು ತುಂಬಾ ಕರ್ವಿ ಅಂತ ಹೇಳ್ದೆ, ತುಂಬ ಜಾಸ್ತಿ ಇದೆ ಅಂತ ಅಂದೆ.
ಅವನ್ಗೇನು ಆಗದೆ ಇರೋದು ದೊಡ್ಡ ವಿಷಯ.
ಹೌದಾ? ಹೆಂಗ್ ಗುದ್ದು? ಎಲ್ಲಿ ಯಾರು ಗುದ್ದಿದ್ದು?
ಅಲ್ಲಿಂದ ಮಣ್ಣು ಹೊಡೆದು ಪೋಲ್ ಹೊಡೆದವನು ಆ ಇದಕ್ಕೆ ಉದ್ದಕ್ಕೆ ಬಿದ್ದು.
ಬೈ ಆ ಟರ್ನಿಂಗ್ ಬಂದವನೇ
ಅವ್ನಿಗೆ ಸಿಕ್ಕಾಪಟ್ಟೆ ಸರಿ ಹೇಳಿದ್ದೀನಿ ಅನಿರುದ್ಧ್ಗೆ, ಕರುಸಲ್ಲಿ ಮೆತ್ತಗೊಡ್ಸು ಅಂತ.
ಅವ್ನ ಹಿಂದೆ ಬರ್ತಾ ಕರೆಕ್ಟಾಗಿ ಬರ್ತಾ ಇದ್ದ. ಅದೇ ಏನು ಮೈ ಮೇಲೆ ಕೊಟ್ಟು ಗೊತ್ತಿಲ್ಲ.
ನಾನೇನು ಹೇಳ್ದೆ ಹೇಳಿ ನಿಮಗೆ?
ಹ್ಞೂ ಬೈ, ಲಾಸ್ಟ್ ಟೈಮ್ ಹೇಳಿದ್ರಿ.
ಸೇಮ್ ಅದೇ ತಪ್ಪೇ ಮಾಡಿದ್ದೀರಾ. ಓ, ಇದಕ್ಕೆ ಗುದ್ರಾ?
ಅದು ಪೋಲ್ಗೂ ಗುದ್ದ.
ಪೋಲ ಕಟ್ಟ
ಓ ಶಿಟ್ ಬೈ, ಏನೂ ಆಗಿಲ್ವಾ ನಿಮಗೆ?
ಕಾಲು ಏಟಾಗಿದೆ.
ಕಾಲು ಏಟಾಗಿದೆಯಾ?
ಅಂದರೆ ಪ್ಯಾಡ್ಗೆ ಹೊಡೆದಿರೋದು, ಸೊ ಜಾಸ್ತಿ ಆಗಿಲ್ಲ.
ಹೆಲ್ಮೆಟು?
ಹೆಲ್ಮೆಟ್ ಹಾಕಿದ್ದೆ, ಹೆಲ್ಮೆಟ್ಟು
ಹ್ಮ್
ಹಿಂದೆ ಮುಂದೆ ಇರೋರು ಎಲ್ಲ ಹುಷಾರಾದ್ರಾ ಆಮೇಲೆ?
ಓಯ್, ನಾ ಮುಂದೆ ಇದ್ದವನು, ನಾನು ಅವ್ನು
ಹಾಂ,
ಓವರ್ಟೇಕ್ ಹೊಡ್ಕೊಂಡು ಫಸ್ಟ್ ಹೋಗಿರೋದು ಅಣ್ಣ.
ಕರ್ಕೊಂಡು ನಿಧಾನ ಬರ್ತಾ ಇದ್ದೆ. ಇವರಿಬ್ರು ಡ್ಯೂಕೆಲ್ಲ ಬಂದೇ ಬಂದ್ಬಿಟ್ರು. ನಂಗೆ ಹಳ್ಳಿ ಸೌಂಡ್ ಬಂತು, ಏನೋ ಆದದೆ ಅಂತ. ಇವ್ರು ನೋಡ್ರಿ ಇಲ್ಲಿ ಮತ್ತೆ ಕುತ್ಕೊಂಡವನೆ.
ಏನು ಮೇಜರ್ ಏನಿಲ್ಲಲ್ಲ ಬ್ರೋ, ಓಡ್ಸೋಕ್ಕಾಗತ್ತಾನೆ?
ಹಾಂ, ಓಡ್ಸೋಕ್ಕಾಗತ್ತೆ.
ಹಿಂದೆ ಇದ್ರು
ನೀವು ಮುಂದೆ ಇದ್ರಾ?
ಇರಿ, ಒಂದು ರೌಂಡ್ ಹೋಗಿ ಬನ್ನಿ.
ನನ್ನ ಹಿಂದೆ ಇದ್ದವ ಮಿರರಲ್ಲಿ ನೋಡ್ತಾ ಇದ್ದೀನಿ.
ಹಾಂ, ಆರಾಮಾಗಿ ಹೋಗಿ.
ಆಮೇಲೆ ನಾನು
ನಾನು ಜೋಕ್ ಮಾಡ್ತಾ ಇದ್ದೀರಾ ಸುಮ್ಮನೆ ನೀವು ನಿಲ್ಲಿಸ್ಬಿಟ್ಟು ಅಂತ ಅನ್ಕೊತಾ ಇದ್ದ.
ಇಲ್ಲ, ಇಲ್ಲಿ ಅವ್ನು ತುಂಬಾ ಸ್ಪೀಡಲ್ಲಿದ್ದ.
ಬ್ರೋ ಏರ್ ಪಿನ್ ಕರುವಲ್ಲಿ ಯಾವತ್ತೂ ಸ್ಲೋ. ಅವ್ನ್ಗೆ ಲಾಸ್ಟ್ ಟೈಮೇ ಬೈದಿದ್ದೀನಿ ಅವನಿಗೆ.
ನಾನು ಕೈ ತಗೊಂಡ್ ಬರ್ತಾ ಇದ್ದೀನಿ ಮೇಡಮ್, ನಾನು ಕೈ ತಗೊಂಡ್ ಬರ್ತಾ ಇದ್ದೀನಿ. ಜಾಸ್ತಿ ಕರುವೈತೆ, ಹುಷಾರು ಹುಷಾರು ನೋಡ್ಕೊಂಡ್ ಬರ್ತಾ. ನಾನು ಅದಕ್ಕೆ ಸುಮ್ಮನೆ ಬೇಡ ಅಂತ ಹೇಳಿದ್ದು, ಇಲ್ಲ ನಾನು ನಿಮ್ಮನ್ನು ಬಿಟ್ಬಿಡ್ತಾ ಇದ್ದೆ ಹೋಗ್ಲಿ ಅಂತ.
ಓಡಿಸ್ಬೋದಾ ಭಯ್ಯ? ಎಲ್ಲ ನಡೀರಿ, ನಾನು ಕರ್ಕೊಂಬರ್ತೀನಿ. ಇದು ಅವ್ರದ್ದಾ? ನಡೀರಿ ನಡೀರಿ ಭಯ್ಯ, ಎಲ್ಲರೂ ನಡೀರಿ, ತಗೊಳ್ಳಿ. ಓಡಾಡೋಕೆ ಆಗ್ತಾ ಇದೆಯಾ?
ಇಲ್ಲ,
ಓಡಾಡೋಕ್ಕೆಲ್ಲ ಆಗ್ತಾ ಇದೆ.
ಕಾಲು ಪೋಲ್ ಹೊಡೆದಿದೆ ಅನ್ಸುತ್ತೆ.
ಟಾಟಾ, ಸಿ you.
ಸರಿ ಹತ್ತಿ, ಅಲ್ಲಿ ಅಲ್ಲಿ ಇಳಿದ್ಮೇಲೆ ನೋಡೋಣ.
ನೀವು ನೋಡಿದ್ರಾ ಮಿರರಲ್ಲಿ?
ಏನು ಹಾ ನನ್ ನಾನ್ ನನ್ನ ಹಿಂದೆ ಇದೆಯಲ್ಲ ಬ್ರೋ, ನಾನು ಮಿರರಲ್ಲಿ ನೋಡ್ತಾ ಇದ್ದೀನಿ.
ಹಾಂ,
ಬಂದ್ಬಿಟ್ಟು ಹಿಂಗ್ ಗುದ್ದಿ ಆರ್ತಾ ಹಿಂಗ್ ಆರ್ಬಿಟ್ಟು ನಿಂತ್ಕೊಂಡ. ಏನಿದು ಅಂತ ಹಿಂದ್ಗಡೆ ಹೋಗ್ಬಿಟ್ಟು ನಿಲ್ಲಿಸ್ದೆ.
ರೆಕಾರ್ಡ್ ಮಾಡಿದ್ರಾ? ರೆಕಾರ್ಡ್ ಆಯ್ತಾ?
ಹಾ,
ರೆಕಾರ್ಡ್ ಆಯ್ತಾ?
ಅಲ್ಲ, ಅವ್ರು ಮುಂದೆ ಇದ್ರು, ಮುಂದೆ ಇದ್ರು ಆಗಿದ್ರು
ರೆಕಾರ್ಡ್ ಆಗಿಲ್ಲ. ಹಾ, ರೆಕಾರ್ಡ್ ಆಗಿದೆ, ರೆಕಾರ್ಡ್ ಆಗಿದೆ. ಬಟ್
ರೆಕಾರ್ಡ್.
ಆಗಿದ್ರು ಕಾಣಿಸಿರಲ್ಲ, ಅವ್ರು ಮುಂದೆ ಇದ್ರು.
ಅವ್ರು ಹಿಂದೆ ಇದ್ರು, ನಾವು ಓವರ್ಟೇಕ್ ಮಾಡ್ಬಿಟ್ಟಿದ್ದೆ.
ಓ ಹುಷಾರು ಬೈ, ಕರೂಸಲ್ಲೇ ನೀವು ಮಿಸ್ಟೇಕ್ ಮಾಡೋದು ಹೇಳ್ತಾನೆ ಇದ್ದೀನಿ.
Last time ಅಲ್ಲೇ ಅದು ಹಂಗೆ ಹೋಗಿದ್ದು.
ನಡೀರಿ ಬ್ರದರ್.
ಕರೆಕ್ಟಾಗೇ ಇದ್ರು ನನ್ನ ಹಿಂದೆ. ನಾನು.
ಅಜಯ್ ಬ್ರೋ ಸ್ಟಾರ್ಟ್ ಮಾಡಿ, ಅಜಯ್ ಬ್ರೋ ಸ್ಟಾರ್ಟ್ ಮಾಡಿ, ಹೋಗೋಣ. ನೋಡಿ ಗೇರ್ಸ್ ಇರೋದ್ರಿಂದ ಏನೂ ಆಗಿಲ್ಲ. ಓಕೆ, ಹ್ಯಾಪನ್ಸ್, ಏನು ಮಾಡೋಕ್ಕಾಗಲ್ಲ Nirodh. Next time please watch out. So battery ಖಾಲಿಯಾಗಿ ಹೋಗಿತ್ತು, ಹಾಕೊಂಡೆ. So with this curve Yelagiri fourteen hairpin bends ಮುಗಿಯತ್ತೆ. So ಇನ್ನು ಇಲ್ಲಿಂದ ಸ್ಟೇಗೆ ಹೋಗೋದು. ನಾವು ಉಳ್ಕೊತಾ ಇರೋ ರೆಸಾರ್ಟು ಅಥವಾ ಸ್ಟೇ ನೇಮ್ ಬಂದು ಕ್ರಾಫ್ಟ್ ಏಲಗಿರಿ ಅಂತ. ಸೊ ಫುಲ್ ಪ್ರಾಪರ್ಟಿನ ತೊಗೊಂಡಿದ್ದೀವಿ KARUNADU BIKERS CLUBಗೆ ಇವತ್ತು ನೈಟಿಗೆ. ಯಾಕಂದರೆ ಇಪ್ಪತ್ತೈದು ಜನ ಇರೋದ್ರಿಂದ ಫುಲ್ ಪ್ರಾಪರ್ಟಿ ಬೇಕಾಗತ್ತೆ. ಸೊ ಹಾಗಾಗಿ ಫುಲ್ ಪ್ರಾಪರ್ಟಿ ತೊಗೊಂಡಿದ್ದೀವಿ. ಸೊ ಇನ್ನು ರೆಸಾರ್ಟ್ಗೆ ಹೋದ್ಮೇಲೆ ರೆಸಾರ್ಟ್ದು ಒಂದು ಸುಮ್ಮನೆ ಒಂದು ವ್ಯೂ ತೋರಿಸ್ಬಿಟ್ಟು ವ್ಲಾಗ್ನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನೀವೇನಾದರೂ ಏಲಗಿರಿ ಬಂದರೆ ನೋಡಿ, ಮಲ್ಲಪ್ಪನ ಕೊಂಡ ಮತ್ತು ವಾಟರ್ ಆ check dam, Kuppam check dam miss ಮಾಡಬೇಡಿ. ಒಳ್ಳೆ ಆಫ್ ರೋಡ್ ಎಕ್ಸ್ಪೀರಿಯನ್ಸು. ಆಮೇಲೆ ಏರ್ ಪಿನ್ ಬೆಂಡ್ ಮಾಡಿ. ಒಂದೇ ಸರಿ ನೀವು ಬಂದ್ಬಿಟ್ರೆ ಏರ್ ಪಿನ್ಗೆ ಅಡ್ವೆಂಚರು ಥರ್ಸ್ಟ್ ಫುಲ್ಫಿಲ್ ಆಗಲ್ಲ. ಹಾಗಾಗಿ ಫಸ್ಟು ನೀವು ಕುಪ್ಪಂಗೆ ಹೋಗ್ಬಿಟ್ಟು ಮಲ್ಲಪ್ಪನ ಬೆಟ್ಟ ನೋಡಿಕೊಂಡು, ಆಮೇಲೆ ಚೆಕ್ ಡ್ಯಾಮ್ ನೋಡಿಕೊಂಡು ಈ ಫೋರ್ಟೀನ್ ಏರ್ ಪಿನ್ ಬೆಂಡ್ಸ್ ಮಾಡ್ಬಿಟ್ಟು ಏಲಗಿರಿ ಬನ್ನಿ. ನೀವು ನಮ್ಮ ಜೊತೆ ರೈಡ್ ಮಾಡ್ಬೇಕಂದ್ರೆ ಸ್ನೇಹಿತರೆ, ನಮ್ದು KARUNADU BIKERS CLUB ಅಂತ ಬೈಕಿಂಗ್ ಕ್ಲಬ್ ಇದೆ. ನೀವು ಸಹ ಜಾಯಿನ್ ಆಗ್ಬೋದು. ಹೇಗೆ ಜಾಯಿನ್ ಆಗ್ಬೋದು ಅಂದ್ರೆ, ನಮ್ದು ಇನ್ಸ್ಟಾಗ್ರಾಮ್ ಅಲ್ಲಿ KARUNADU BIKERS ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಆ ಪೇಜ್ ಅಲ್ಲಿ ನಾವು ಯಾವುದೇ ರೈಡ್ ಆರ್ಗನೈಸ್ ಮಾಡಿದಾಗ ಪೋಸ್ಟ್ ಮಾಡ್ತೀವಿ. ನೀವೇನಾದ್ರು ಆ ಡೇಟ್ಸ್ಗೆ ಫ್ರೀ ಇದ್ರೆ ರಿಪ್ಲೈ ಮಾಡಿ, ರಿಜಿಸ್ಟರ್ ಮಾಡಿ, ನಮ್ಮ ಜೊತೆ ರೈಡರ್ ಬರ್ಬೋದು ಸ್ನೇಹಿತರೆ. ಇನ್ನೇನು ಒಂದು ಕಿಲೋಮೀಟರ್ ಇದೆ ಸ್ಟೇಗೆ. ಎಷ್ಟು ಹೋಮ್ ಸ್ಟೇಗಳಿದೆ ನೋಡಿ ಇಲ್ಲಿ. ಅಪ್ಪ, ಕ್ರಾಫ್ಟ್ ಏಲಗಿರಿ ಅಂತ ಬೋರ್ಡ್ ಹಾಕಿದಾರೆ ಸ್ನೇಹಿತರೆ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ. ಹ್ಞೂ ಇದೆ. ಸುಮ್ಮನೆ ಅದು ಪ್ರಾಕ್ಟೀಸ್ ಮಾಡಕ್ಕೆ ಹಚ್ಚಿದ್ದು. ಅಲ್ಲೇ ನಿಲ್ಸೋಣ ಅಣ್ಣ, ಅಲ್ಲೇ ನಿಲ್ಸೋಣ. ಇದು ಸುಮ್ಮನೆ ಹಾಂ ಹ್ಞೂ ಇದು ಪ್ರಾಕ್ಟೀಸ್ ಮಾಡಕ್ಕೆ ಹಚ್ಚಿದ್ದು.
ಅದೇ ಬೆಸ್ಟು.
ಅಲ್ಲೇ ನಿಲ್ಸೋಣ, ಸುಮ್ಮನೆ ಇದು ಚೆನ್ನಾಗಿತ್ತಲ್ಲ ಅಂತ ಹಚ್ಚಿದ್ದು. ಹಾಂ ನಾನು ಹತ್ತದೆ ಅಂದ್ಬಿಟ್ಟು ಎಲ್ಲರೂ ಹತ್ಬಿಡೋದ? ಸುಮ್ಮನೆ ಬ್ರೋ, ಚೆನ್ನಾಗಿದೆ ಹಚ್ಚಕ್ಕೆ ಅಂತಷ್ಟೇ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಏಲಗಿರಿ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಎ ಶೇಪ್ ಕಾಟೇಜಸ್ಸು ಇದೆ, ಆಮೇಲೆ ಇಲ್ಲಿ ಟೆಂಟ್ ತರ ಡೂಮ್ಸು ಇದೆ, ಆಮೇಲೆ ಒಂದು ಟ್ರೀ ಹೌಸು ಇದೆ ಸ್ನೇಹಿತರೆ. ಇನ್ ಮಿಕ್ಕಿದೆಲ್ಲ ಆಫ್ the screen ನಡೆಯುತ್ತೆ, ಆನ್ the screen ನಡೆಯಲ್ಲ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Gowtham Naidu signing off from G N Talkies. Good bye.
ದಡ
ಇದೇ ದಡ.
ನದಿ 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 ದಡ. Out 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 out.
Out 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 Siddu out,
ಈ ಕಡೆ ಬಾ. ನದಿ ದಡ.
Gautam out, Gautam out, Gautam out.
Out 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 out. ಆ ನದಿ ನದಿ ದಡ ದಡ ನದಿ ನದಿ ದಡ ನದಿ ದಡ ನದಿ ದಡ ದಡ
ದಡ.
ಎಲ್ಲ ಸ್ಲೋ ಆಗ್ಬಿಟ್ಟವ್ರೆ ಅಲ್ಲಿ.
ನದಿ ನದಿ ಔಟು.
ನಾನು ಟೆಸ್ಟ್ ಮಾಡ್ತಾ ಇದ್ದೆ ಅಲ್ಲಿ.
ನೀವು ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಏ ಎಲ್ಲ ಗೌತಮ್ ಔಟ್ ಆತಾನೆ, ಹೋಗ್ತಾನೆ ಇಲ್ಲ.
ನದಿ ದಡ ನದಿ ದಡ ನದಿ ನದಿ ಔಟು.
ಇದೇನಿದು ಫ್ರ್ಯಾಂಕ್ ಇದು? ಹಾ ಬಿಡು ಔಟು.
ಈ ತರ ಹಿಂಸೆ ಕೊಟ್ಟರೆ ಯಾರೆಲ್ಲ ಆಡ್ತಾರೆ? So A one versus A two Manjanna ಇವಾಗ ರಾಯಲ್ ರಂಬಲ್ ನದಿ ದಡ.
ಆ ನದಿ ದಡ
ಗೇಮ್ ಹೆಸರು ಹೇಳ್ದೆ ಅಣ್ಣ.
ದಡ ನದಿ.
ಓಕೆ, ದಡ ದಡ ನದಿ ನದಿ ದಡ ನದಿ ದಡ ನದಿ. ಅಣ್ಣ ಸ್ಲೋ ಆಗಿ ಏನೋ ಮಾಡಂಗಿಲ್ಲ.
ಆ ಮಾಡ್ತಾ ಇದೀನಲ್ಲ.
ದಡ ನದಿ ನದಿ ದಡ ನದಿ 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 ದಡ ದಡ ನದಿ ದಡ ನದಿ ದಡ ನದಿ ದಡ ದಡ ದಡ
ಈ ತರ ಮಾಡಿದೆಲ್ಲ ನಮ್ನ ಔಟ್ ಮಾಡಿದಾರೆ, ಇವ್ರ ಔಟೆ.
ನದಿ ನದಿ ದಡ ನದಿ.
ದಡ ದಡ ನದಿ ದಡ ನದಿ ದಡ ನದಿ ದ- ದಡ ನದಿ. ನಂಗೇನಾಯ್ತು ಈ ತರ ಹಿಂಸೆ ಕೊಟ್ರೆ ನಕ್ಕ.